K C T ಹಾಗೂ ನೀಟ್ ಸೆಕೆಂಡ್ ರೌಂಡ್ ರಿಸಲ್ಟನ್ನು ಕೆ ಎ ರಿಲೀಸ್ ಮಾಡಿದೆ, ಹೌದಾ? ಆ ರಿಲೀಸ್ ಮಾಡೋದು ಎಕ್ಸ್ಪೆಕ್ಟೆಡ್ ಇತ್ತು. ಬಟ್ ಈಗ ರಿಲೀಸ್ ಮಾಡಿರೋದು it is not original second round result, it is a provisional, ಅಂದರೆ ಟೆಂಟೇಟಿವ್. ಈ ರಿಸಲ್ಟೇ ಫೈನಲ್ ಅಲ್ಲ. ನಿಮಗೀಗ ಟೆಂಟೇಟಿವ್ ರಿಸಲ್ಟಲ್ಲಿ ಅನೌನ್ಸ್ ಆಗಿದ್ದರೆ ಅದೇ ಸೀಟು ಸೆಕೆಂಡ್ ರೌಂಡಲ್ಲಿ ಸಿಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಯಾಕೆಂದರೆ last time first round result ಬರೋದಕ್ಕಿಂತ ಮುಂಚೆ ಎಗೈನ್ ಟೆಂಟೇಟಿವ್ ರಿಸಲ್ಟನ್ನ ಕೆ ಎ ರಿಲೀಸ್ ಮಾಡಿತ್ತು. ಅದರಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಅಲಾಟ್ ಆಗಿದ್ದ seat original real first round ರಿಸಲ್ಟಲ್ಲಿ ಸಿಕ್ಕಿರಲಿಲ್ಲ, ಇನ್ನೂ ಅಪ್ಗ್ರೇಡ್ ಸಿಕ್ಕಿತ್ತು. ಒಂದು ಅರ್ಥ ಮಾಡ್ಕೊಳ್ಳಿ, ಈಗ ನಿಮಗೆ ಸಿಕ್ಕಿರೋ ಸೀಟ್ಗಿಂತ ಹಪ್ ಹೈಯರ್ ಆರ್ಡರ್ ಕಾಲೇಜ್ಗಳು ಸಿಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮಗೆ ಈಗ ಸಿಕ್ಕಿರೋ ಸೀಟು ಫೈನಲ್ ಅನ್ಕೊಳಕ್ಕೆ ಹೋಗಬೇಡಿ, ಖುಷಿಯಾಗಬೇಡಿ, ವೆಯ್ಟ್ ಮಾಡಿ. ಯಾರಾದರೂ ಅಬ್ಜೆಕ್ಷನ್ಗೆ ಅಪ್ಲೈ ಮಾಡೋಕ್ಕೆ ಚಾನ್ಸಸ್ ಇರುತ್ತೆ. ಈಗ ರಿಸಲ್ಟನ್ನ ಅನೌನ್ಸ್ ಮಾಡಿದ್ದಾರೆ, ಹಾಗೆ ಕಟ್ ಆಫ್ ಸಹ ರಿಲೀಸ್ ಮಾಡಿದ್ದಾರೆ. ಲಿಂಕ್ ಓಪನ್ ಆಗ್ತಿರಲಿಲ್ಲ, ಬಟ್ ಈಗ ಕಟ್ ಆಫ್ ಲಿಂಕ್ ಓಪನ್ ಆಗ್ತಾ ಇದೆ. Second round provisional cut off ಇದನ್ನು ಕ್ಲಿಕ್ ಮಾಡಿದ್ರೆ yes, medical, dental, I S M H ಹೀಗೆ ಎಲ್ಲ ಕೋರ್ಸ್ಗಳಿಗೂ ಲಿಂಕ್ ಓಪನ್ ಆಗ್ತಾ ಇದೆ. In the same way K C E T ಕೋರ್ಸ್ಗಳಿಗೂ staff open ಆಗ್ತಾ ಇದೆ. ನೀವು ಮಾಡಬೇಕಾಗಿರೋದು ಇಷ್ಟೇ. ಈಗ ಏನು ಮಾಡಬೇಕು ಅಂದರೆ ಬಂದ ರಿಸಲ್ಟನ್ನು ನೋಡ್ಕೊಳ್ಳಿ. ರಿಸಲ್ಟು ಓಕೆ ಬಂದಿದೆ, ಒಂದು ಕಾಲೇಜ್ ಅಲಾಟ್ ಆಗಿದೆ ಅಂದರೆ ಖುಷಿ ಪಡಿ. ಬಟ್ ಸಿಕ್ಕಿರೋದಕ್ಕಿಂತ ಅಪ್ಗ್ರೇಡ್ ಕಾಲೇಜ್ ಬೇಕಾದ್ರೂ ಸಿಗ್ಬೋದು, ಅಪ್ಗ್ರೇಡ್ ಕೋರ್ಸ್ ಬೇಕಾದ್ರೂ ಸಿಗ್ಬೋದು. ವೆಯ್ಟ್ ಮಾಡಿ ನಾಳೆವರೆಗೂ. ನಾಳೆ ಬೆಳಗ್ಗೆ ಹತ್ತು ಗಂಟೆವರೆಗೂ ಅಬ್ಜೆಕ್ಷನ್ ಹಾಕೋದಕ್ಕೆ ಟೈಮ್ ಇದೆ. ಈಗ ಕಟ್ ಆಫ್ ರಿಲೀಸ್ ಆಗಿದೆ, ಆ ಕಟ್ ಆಫ್ ಲಿಂಕನ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ರ್ಯಾಂಕು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ರ್ಯಾಂಕ್ ನೋಡ್ಕೊಳ್ಳಿ. ನಿಮ್ಮ ರ್ಯಾಂಕಿಗೆ ಯಾವ್ಯಾವ ಕಾಲೇಜಲ್ಲಿ ನೀವು ಆಪ್ಷನ್ ಎಂಟ್ರಿ ಮಾಡಿದ್ರಲ್ಲ ಅದರಲ್ಲಿ ಎಲ್ಲೆಲ್ಲಿ ಸೀಟ್ ಅಲಾಟ್ ಆಗಿದೆ, ಯಾವ ಕೋರ್ಸ್ಗೆ ಅಲಾಟ್ ಆಗಿದೆ, ಯಾವ ಕಾಲೇಜಿಗೆ ಸ್ಟಾಪ್ ಆಗಿದೆ ಅಂತ ನೋಡ್ಕೊಳ್ಳಿ. ನಿಮ್ಮ ರ್ಯಾಂಕು ಒಂದು ವೇಳೆ ಅದರೊಳಗಡೆ ಬಂದರೆ ನಿಮಗೆ ಸೀಟ್ ಸಿಗ್ದಲ್ಲೇ ಇದ್ದರೆ ಆಗ ನೀವು ಅಬ್ಜೆಕ್ಷನ್ ಅಪ್ಲೈ ಮಾಡ್ಬೋದು. ಮೇಲ್ ಮಾಡಬೇಕಾಗುತ್ತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ. ಇಲ್ಲಾಂದರೆ ಮೇಲ್ ಮಾಡೋ ನೆಸೆಸಿಟಿ ಇಲ್ಲ. ಓಕೆ, ಸುಮ್ಮ ಸುಮ್ಮನೆ ಮೇಲ್ ಮಾಡೋಕ್ಕೆ ಹೋಗಬೇಡಿ. ನಮಗೆ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ, ನಮಗಿನ್ನೂ ಇದಕ್ಕಿಂತ ಒಳ್ಳೆ ಕಾಲೇಜ್ ಬೇಕಾಗಿತ್ತು, ನಮಗೆ ಈ ಕಾಲೇಜ್ ಸಿಕ್ಕಿಲ್ಲ, ಆ ಕಾಲೇಜ್ ಸಿಕ್ಕಿಲ್ಲ ಅಂತ ಕತೆ ಹೇಳಬೇಡಿ. ಕಟ್ ಆಫ್ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ರ್ಯಾಂಕ್ ನೋಡ್ಕೊಳ್ಳಿ. ನಿಮ್ಮ ರ್ಯಾಂಕಿಗಿಂತ ಕಡಿಮೆ ರ್ಯಾಂಕ್ ಇರೋರ್ಗೂ ಏನಾದರೂ ಸಿಕ್ಕಿದರೆ ಆಗ ಮೇಲ್ ಮಾಡಿ. That is called objection. Objection apply ಮಾಡ್ತೀರಾ, ನೋ ಪ್ರಾಬ್ಲಮ್. ಇನ್ನೂ ಒಂದು, it is expected. ಯಾಕೆಂದರೆ M C C second round ರಿಸಲ್ಟನ್ನು ನಾಳೆ ಅನೌನ್ಸ್ ಮಾಡ್ತಾ ಇದೆ, ಅಂದರೆ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ. ಈಗ ಕೆ ಎ ಸೆಪ್ಟೆಂಬರ್ ಹದಿನೆಂಟಕ್ಕೆ ಟೆಂಟೇಟಿವ್ ರಿಸಲ್ಟನ್ನು ಅನೌನ್ಸ್ ಮಾಡಿದೆ ಸೆಕೆಂಡ್ ರೌಂಡ್ದು. M C C second round ರಿಸಲ್ಟನ್ನು announce ಮಾಡಿದ ಮೇಲೆ ಕೆ ಎ ರಿಸಲ್ಟನ್ನು ಅನೌನ್ಸ್ ಮಾಡುತ್ತೆ. ಹಾಗಾಗಿ ನಾಳೆ ಅಥವಾ ನಾಳೆ ಸಂಜೆ ಆಗ್ಬೋದು ಅಥವಾ ನಾಡ್ದು ಬೆಳಗ್ಗೆ ಬೇಕಾದರೂ ರಿಸಲ್ಟನ್ನು ಕೆ ಎ ಬಿಡುತ್ತೆ. ಈ ರೀತಿ ಕೆ ಎ ಮಾಡ್ತಿರೋದು ವಿದ್ಯಾರ್ಥಿಗಳ ದೃಷ್ಟಿಯಿಂದ ಒಳ್ಳೆಯದೇ. ಏಕೆಂದರೆ ಎಮ್ ಸಿ ಸಿನಲ್ಲಿ ಸೀಟ್ ಅಲಾಟ್ ಆದರೆ ಎ ವಿದ್ಯಾರ್ಥಿಗಳು ಅಲ್ಲಿಗೆ ಶಿಫ್ಟ್ ಆಗ್ತಾರೆ, ಅಲ್ಲಿ ಅಡ್ಮಿಷನ್ ಆಗ್ತಾರೆ. ಆಗ ಇಲ್ಲಿ ಸೀಟ್ಗಳು ಉಳ್ಕೊಂಡಿರ್ತವೆ. ಅದನ್ನು ನೆಕ್ಸ್ಟ್ ರೌಂಡಲ್ಲಿ, ಮಾಪಪ್ ರೌಂಡಲ್ಲಿ ಬೇರೆ ಮಕ್ಕಳಿಗೆ ಹಂಚಿಕೆ ಆಗುತ್ತೆ. ಕೆ ಎ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ. ಸೆಕೆಂಡ್ ರೌಂಡ್ ರಿಸಲ್ಟನ್ನು ನೀವು ನಾಳೆ ಸಂಜೆ ಅಥವಾ ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಎಕ್ಸ್ಪೆಕ್ಟ್ ಮಾಡಬಹುದು.